ಆಸ್ತಿ, ಸ್ಥಿರ ಆಸ್ತಿಯನ್ನು ಶೃಂಗೇರಿಯಲ್ಲಿ ನಾವೊಂದು ಪರ್ಚೇಸ್ ಮಾಡಬೇಕು, ಎಲ್ಲೋ ಒಂದು ಮನೆ ತಗೋಬೇಕು ಅಂದರೆ ಏನು ದಾಖಲೆಗಳನ್ನ ನಾವು ಇಟ್ಕೊಳ್ಬೇಕು ಅನ್ನೋದು. ಡೀಡ್ಗಳು, ಡೀಡಲ್ಲಿ ಅಂದರೆ ಸೇಲ್ ಡೀಡು, ಗಿಫ್ಟ್ ಡೀಡು, ಇಲ್ಲ ಅಂತಾಯಿತು ಕೋರ್ಟ್ ಡಿಕ್ರಿ ಮೂಲಕವಾಗಿ ಬಂದಿರುವಂಥ ಡೀಡು. ಟ್ಯಾಕ್ಸಲ್ಲಿ ಅಂದರೆ ಈಗ ಮನೆ ತಗೊಂಡಿದ್ರೆ ವರ್ಷದ ಟ್ಯಾಕ್ಸ್ ಜಾಸ್ತಿ ಇದಾಗಿರುತ್ತೆ. ಅದೇ ಮುಖ್ಯವಾಗಿ ಅಂದರೆ RTC ಅಂತ ಬರುತ್ತದೆ, ಪಹಣಿ ಅಂತ ಹೇಳ್ತೇವೆ. ಪಹಣಿ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು. ಕರ್ನಾಟಕ ಬ್ಯಾಂಕಲ್ಲಿ ಲೋನ್ ಶೃಂಗೇರಿಲಿ ಮಾಡ್ತಿದ್ರು, ಹೋಗಿ ಜೈಪುರ ಬ್ಯಾಂಕಿಗೆ ಹೋಗಿ ನಮ್ದು ಯಾವುದೋ ಲೋನ್ ಇಲ್ಲ ಅಂತಿದ್ರು. ಈಗೆಲ್ಲ ಕಂಪ್ಯೂಟರೀಕರಣ ಆಗಿರೋದ್ರಿಂದ ಎಲ್ಲಿ ಎಲ್ಲಿ ಲೋನ್ ಮಾಡಿದ್ರು ಅದರಲ್ಲಿ ಲೀಸ್ಟಾಗಿ ತಿಳಿಸುತ್ತೆ. SC ST ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪ್ರಾಪರ್ಟಿ ತಗೊಂಡ್ರೆ ಹೇಗೆ ಏನು, ಅದರಿಂದ ತೊಂದರೆ ಇದೆಯಾ ಅನ್ನೋದು ಇಂಪಾರ್ಟೆಂಟ್ ಆಗಿದೆ. ನ್ಯೂಸ್ ಮಲ್ನಾಡಿನ Law Point ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಡ್ವೊಕೇಟ್ ವಿಘ್ನೇಶ್ ಮೇಗೂರು. ಈಗ ಒಂದು ಆಸ್ತಿ, ಸ್ಥಿರ ಆಸ್ತಿಯನ್ನು ಶೃಂಗೇರಿಯಲ್ಲಿ ನಾವೊಂದು ಪರ್ಚೇಸ್ ಮಾಡಬೇಕು, ಎಲ್ಲೋ ಒಂದು ಮನೆ ತಗೋಬೇಕು ಅಂದರೆ ಜನಸಾಮಾನ್ಯರು ನಾವು ಅಥವಾ ಈಗ ಇಲ್ಲಿ ಲೋಕಲ್ಲು ಏನು ದಾಖಲೆಗಳನ್ನ ನಾವು ಇಟ್ಕೊಳ್ಬೇಕು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಒಂದನೇದಾಗಿ ಡೀಡ್ಗಳು, ಡೀಡಲ್ಲಿ ಅಂದರೆ ಸೇಲ್ ಡೀಡು, ಗಿಫ್ಟ್ ಡೀಡು, ಇಲ್ಲ ಅಂತಾಯಿತು ಕೋರ್ಟ್ ಡಿಕ್ರಿ ಮೂಲಕವಾಗಿ ಬಂದಿರುವಂಥ ಡೀಡು, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು ಅಂದರೆ EC ಅಂತ ಹೇಳ್ತೀವಿ ಆಡು ಭಾಷೆಯಲ್ಲಿ ಅದು. ಮತ್ತು ಟ್ಯಾಕ್ಸ್ ಪೇಯ್ಡು, ವರ್ಷ ವರ್ಷ ಕಟ್ತಿರುವಂಥ ಟ್ಯಾಕ್ಸು. ಟ್ಯಾಕ್ಸಲ್ಲಿ ಅಂದರೆ ಈಗ ಮನೆ ತಗೊಂಡಿದ್ರೆ ವರ್ಷದ ಟ್ಯಾಕ್ಸ್ ಜಾಸ್ತಿ ಇದಾಗಿರುತ್ತೆ. ಅದೇ ಸೈಟ್ ತಗೊಂಡಿದ್ರೆ ಸೈಟಿಗೆ ವ್ಯಾಲ್ಯೂ ಆ ಟ್ಯಾಕ್ಸ್ ಕಂದಾಯ ಅಂತೇವೆ, ಆ ಕಂದಾಯ ಕಟ್ಟಿರುವಂಥ ರಶೀದಿ. ಹಾಗೆ ಲೇಔಟ್ ಆಗಿದ್ದರೆ ಲೇಔಟಿನ ಪ್ಲ್ಯಾನ್ಗಳು, ಹಾಗೆ ಮತ್ತು ಕರೆಂಟ್ ಬಿಲ್ಲು, ಆಮೇಲೆ ಪಂಚಾಯತಿ ಇದಕ್ಕೆ ಸಂಬಂಧಪಟ್ಟಿದ್ದಂದರೆ ಈ ಸ್ವತ್ತು ಅಂತ ಈಗ ಇಲ್ಲೇ ಮಾಡಿಸ್ತಾರೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಅದು. ಹಾಗೆ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀರಿನ ಸರಬರಾಜು ಇದ್ದರೆ ನೀರಿನ ಬಿಲ್ಗಳು, ಇದಿಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ.
ಈಗ ಒಬ್ಬ ಇಲ್ಲಿಗೆ ನಂದು ಲ್ಯಾಂಡ್ ಪರ್ಚೇಸ್ ಮಾಡ್ಬೇಕಂತ ಬರ್ತಾನೆ, ಈಗ ಶೃಂಗೇರಿಲಾಗಿರ್ಬೋದು ಅಥವಾ ಮಲೆನಾಡು ಭಾಗದಲ್ಲಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವ್ನು ಬಂದಾಗ ಏನನ್ನು ನೋಡಬೇಕು? ಬಹುಶಃ ಈಗ ತುಂಬ ಜನರಿಗೆ ಅದೊಂದು ಡೌಟ್ ಇದೆ, ಯಾರೋ ಆ ಲ್ಯಾಂಡ್ ಮೇಲೆ ಲೋನ್ ಮಾಡಿರ್ಬೋದು ಅಥವಾ ಇನ್ಯಾರಿಂದನದು ಕ್ಲಿಯರೆನ್ಸ್ ಆಗಿಲ್ಲದೆ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಇಂಥ ಲ್ಯಾಂಡ್ಗಳನ್ನು ಬಹುಶಃ ತುಂಬ ಜನ ಅದನ್ನು ಹೇಳ್ದೆ ಕೇಳದೆ ಏನು ಎಲ್ಲ ದಾಖಲೆಗಳನ್ನೆಲ್ಲ ಮುಚ್ಚಿಟ್ಟು ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಸೇಲ್ ಮಾಡ್ತಾರೆ.
ಹ್ಞೂ
ಏನು ನೋಡ್ಬೇಕು ಮೇಯ್ನಾಗಿ ಅಂದರೆ?
ಮುಖ್ಯವಾಗಿ ಅಂದರೆ RTC ಅಂತ ಬರುತ್ತದೆ, ಪಹಣಿ ಅಂತ ಹೇಳ್ತೇವೆ. ಪಹಣಿ, ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು. ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟಲ್ಲಿ ನೀವು ನಮ್ಮ ಒಂದು ನನಗೊಂದು ಬಂದ ಪ್ರಕರಣದಲ್ಲಿ ಹೇಗೆ ಅಂದರೆ, ಈಗ ವೋಟರ್ IDನೇ ಇನ್ಪರ್ಸನೇಷನ್ ಮಾಡಿರ್ತಾರೆ. ಅಂದರೆ ನಿಮ್ಮ ವೋಟರ್ IDಗೆ ಇನ್ನೊಬ್ಬರದ್ದು ಭಾವಚಿತ್ರ ಅಂಟಿಸಿ, ಈಗ ಡಾಕ್ಟರ್ ಕುಲಕರ್ಣಿ ಅಂತ ಇರೋರನ್ನ ಇನ್ನೊಬ್ಬರು ಕುಲಕರ್ಣಿ ಸೃಷ್ಟಿ ಮಾಡಿ ಅದರಲ್ಲಿ ಮೂಲಕವಾಗಿ ಆಸ್ತಿಯನ್ನು ಪಡ್ಕೊಂಡಿದ್ರು. ಅದರಿಂದ ಪಡ್ಕೊಂಡು ಸೊಸೈಟಿ ಮೂಲಕ ಲೋನು ಮಾಡ್ಕೊಂಡಿದ್ರು. ನಾವು ಅದಕ್ಕೆ ಏನು ಮಾಡಿದೆ ಅಂದರೆ ಈ ಎನ್ಕಂಬರೆನ್ಸ್ ಸರ್ಟಿಫಿಕೇಟು ಅಂತೇಳಿ EC ತೆಗ್ಸಿದ್ರು. EC ತೆಗ್ಸಿದರಲ್ಲಿ ಈಗ ನಿನ್ನೆ ರಿಜಿಸ್ಟರ್ ಆಗಿದ್ದನ್ನು ನಾವು ಇವತ್ತು EC ತೆಗೆಸಿದ್ರೆ ನಿನ್ನೆ ರಿಜಿಸ್ಟ್ರ್ ಎಷ್ಟೋ ತನಕ ಇದಾಗಿರುತ್ತೋ ಅಲ್ಲಿ ತನಕನೂ ಅದು ಅಪ್ಡೇಟ್ ಆಗಿರುತ್ತೆ. ಆ EC ತೆಗೆಸಿದ ತಕ್ಷಣ ಅದು ಎಲ್ಲೆಲ್ಲಿ ಏನೇನಾಗಿತ್ತು, ಲೋನು ಯಾವುದೇ ಇದಕ್ಕೆ ಯಾರಿಗಾರು ಮಾರ್ಟ್ಗೇಜ್ ಮಾಡಿದರೆ, ಅಂದರೆ ಭೋಗ್ಯ ಕೊಟ್ಟಿದ್ರೆ, ಏನೇ ಇದ್ದರೂ ಅದು ಅದರಲ್ಲಿ ತೋರಿಸುತ್ತೆ. RTCದು ಈಗಿನ RTCಗಳೆಲ್ಲ ಹಾಗೆ ಆಗಿರುತ್ತೆ. ಯಾವುದೇ ಬ್ಯಾಂಕಿಂದ ಈಗ ಹಿಂದೆ ಏನಾಗ್ತಿತ್ತು ಅಂದರೆ ಕರ್ನಾಟಕ ಬ್ಯಾಂಕಲ್ಲಿ ಲೋನು ಶೃಂಗೇರಿಲಿ ಮಾಡ್ತಿದ್ರು, ಹೋಗಿ ಜೈಪುರ ಬ್ಯಾಂಕಿಗೆ ಹೋಗಿ ನಮ್ದು ಯಾವುದೋ ಲೋನ್ ಇಲ್ಲ ಅಂತಿದ್ರು. ಈಗೆಲ್ಲ ಕಂಪ್ಯೂಟರೀಕರಣ ಆಗಿರೋದ್ರಿಂದ ಎಲ್ಲಿ ಎಲ್ಲಿ ಲೋನ್ ಮಾಡಿದ್ರು ಅದರಲ್ಲಿ ಲೀಸ್ಟಾಗಿ ತಿಳಿಸುತ್ತೆ.
ಹ್ಞೂ.
ಈಗ ಮುಖ್ಯವಾಗಿ ಈ ಪಂಚಾಯತಿ ವ್ಯಾಪ್ತಿಲಿ ಎಲ್ಲ ಕಡೆನೂ ಲೇಔಟ್ಗಳಾಗ್ತಿದ್ದಾವೆ. ಲೇಔಟ್ಗಳಲ್ಲಿ ಈಗ ನಾವು ತಗೊಬೇಕಾದ್ರೆ ಹೇಗೆ ಏನು ಅನ್ನೋದು ತಿಳ್ಕೊಬೇಕಾಗತ್ತೆ. ಲೇಔಟಿಂದ್ರಲ್ಲಿ ಹೇಗೆ ಅಂದರೆ ಯಾರೋ ಒಬ್ಬರಿಂದ ಹಿಂದಿಂದ ಬಂದಿರುತ್ತೆ, ಅಂದರೆ ಹಿಂದೆ ಗದ್ದೆ ಇರುತ್ತೆ ಇಲ್ಲ ತೋಟ ಇರುತ್ತೆ, ಅದನ್ನು ಡೆಮಾಲಿಷ್ ಮಾಡಿ ಆ ನಂತರದಲ್ಲಿ ಈಗ ಇದರಿಂದ DC conversion ಆದ ನಂತರದಲ್ಲಿ ಅವರು ಮಾಡಿರ್ತಾರೆ ಲೇಔಟು. ಲೇಔಟಿನ ನಾವು ಜಾಗ ತಗೊಬೇಕಂದ್ರೆ ಮೊದಲನೇದಾಗಿ ಲೇಔಟಿನ ಪ್ಲ್ಯಾನ್ ಇರಬೇಕು, ಆಮೇಲೆ ಡೀಡ್ಗಳಾಗಿರ್ಬೇಕು, ಯಾರಿಗೆ ಆಗಿರುತ್ತೆ DC conversion ಆಗಿದೆ ಇಲ್ವಾ ಅಂತ ನೋಡ್ಕೊಬೇಕು. ಆಮೇಲೆ ಆ ನಂತರ ಸಪ್ರೇಟ್ ಸೈಟಿನ ಮೆಜರ್ಮೆಂಟ್ಗಳು ನೋಡ್ಕೊಬೇಕು, ಕೆಲವೊಂದರಲ್ಲಿ ಮೆಜರ್ಮೆಂಟೇ ಕರೆಕ್ಟಾಗಿ ಇದಿರಲ್ಲ. ಆಮೇಲೆ EC ತೆಗೆಸ್ಬೇಕು, ಆಮೇಲೆ ಸ್ಕೆಚ್ ಪ್ಲ್ಯಾನ್ಗಳನ್ನು ಇದು ಮಾಡಬೇಕು. ಆಮೇಲೆ ಕಂದಾಯ, ಅವ್ರು ಕಂದಾಯ ಕಟ್ತಾ ಇದ್ದಾರಾ ಇಲ್ವಾ ಅನ್ನೋದು ಮುಖ್ಯವಾಗಿ ನೋಡಬೇಕು. ಆಮೇಲೆ ಈಗ ಹಳ್ಳ ಪಕ್ಕ ಇದಿದೆ ಹೀಗಿದ್ದಿದ್ದಾಗ ನಾವು ಪಟ್ಟಣ ಪಂಚಾಯತಿ ವ್ಯಾಪ್ತಿಲಿ ಅದನ್ನು ನಾವೇ ಒಂದು ಮಾಹಿತಿ ಪಡ್ಕೊಬೇಕು. ಮಾಹಿತಿ ಹಕ್ಕು ಮೂಲಕನೋ ಇಲ್ಲ ಬೇರೆ ಇದ್ರ ಮೂಲಕವಾಗಿ ನಾವು ಪಟ್ಟಣ ಪಂಚಾಯತಿ ವಿಭಾಗಕ್ಕೆ ಅರ್ಜಿ ಹಾಕಿ ಅದ್ರ ಮೂಲಕವಾಗಿ ಅದರಿಂದಾಗಿ ಡಿಸ್ಚಾರ್ಜ್ ಇದಾಗಿದೆ ಅನ್ನೋದು ನಾವು ನೋಡ್ಕೊಬೇಕು. ಆ ನಂತರದಲ್ಲಿ ನಾವು ಅದನ್ನು ತಗೊಬೇಕಾಗತ್ತೆ. ಆಮೇಲೆ ಇಲ್ಲಿ ಜನಸಾಮಾನ್ಯರ ಇದರಲ್ಲಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಹೇಗೆ ಆಗಿದೆ ಅಂದರೆ ಶೃಂಗೇರಿ ಇದರಲ್ಲಿ SC ST ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪ್ರಾಪರ್ಟಿ ತಗೊಂಡ್ರೆ ಹೇಗೆ ಏನು ಅದರಿಂದ ತೊಂದರೆ ಇದೆಯಾ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಆದರೆ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿರ್ತಾರೆ. ಈಗ ಹಕ್ಕುಪತ್ರ ಕೊಟ್ಟಿದ್ರಲ್ಲಿ ಹಕ್ಕುಪತ್ರ ಹಿಂದೆ ಅದ್ರ ಹಿಂದೆ ಬರೆದಿರ್ತಾರೆ, ಅಂದರೆ ಕಂಡೀಷನ್ಗಳು ಹಾಕಿರ್ತಾರೆ. ಈಗ 30 ವರ್ಷದ ನಂತರ 30 ವರ್ಷಗಳವರೆಗೆ ಯಾರಿಗೂ ಪರಭಾರೆ ಮಾಡಬಾರ್ದು, ಹಾಗೆ ಅಂದರೆ ಇದು ಆ ನಂತರದಲ್ಲಿ ಸೇಲ್ ಮಾಡಿದವರಿಗೆ ಪ್ರಾಬ್ಲಮ್ಮು, ಹೀಗೆ ಈ ದಿನಾಂಕದಿಂದ ಅಪ್ಲೈ ಆಗುತ್ತೆ ಅನ್ನೋದು ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈಗ 30 ವರ್ಷಗಳ ಒಳಗೆ ಈಗ ಏನೋ ಒಂದಾಗಿ ಪರಿಶಿಷ್ಟ ಪಂಗಡ ಅವ್ರ ಮಕ್ಕಳು ಮದುವೆನೋ ಇಲ್ಲ ವಿದ್ಯಾಭ್ಯಾಸಕ್ಕೋ ಮಾರ್ತಾರೆ ಅಂತ ಇಟ್ಕೊಳ್ಳಿ, ಯಾರೋ ಸೇಲ್ ಅಗ್ರಿಮೆಂಟಿಗೆ. ಸೇಲ್ ಅಗ್ರಿಮೆಂಟ್ ಮಾಡಿದ ನಂತರದಲ್ಲಿ ಇವ್ರು ಏನು ಮಾಡ್ತಾರೆ, ಆ ಕಡೆ ಸೇಲ್ ಡೀಡ್ ಮಾಡ್ಕೊಳ್ಳುವಾಗೂ ಇಲ್ಲ, ಈ ಕಡೆಯಿಂದಾಗಿ ಈ ಪ್ರಾಪರ್ಟಿನ ತಗೊಳ್ಳುವಾಗೂ ಇಲ್ಲ. ಯಾಕೆಂದರೆ ಅದರಲ್ಲಿ ಕಂಡೀಷನ್ ಹಾಕಿರ್ತಾರೆ 30 ವರ್ಷಗಳ ಒಳಗೆ ಮಾರಾಟ ಮಾಡುವಾಗಿಲ್ಲ ಅಂತ. ಇವ್ರು ತಗೊಂಡವರಿಗೆ ಅದರಿಂದಾಗಿ ಅದರಿಂದ ಉಪಯೋಗನೂ ಇಲ್ಲ. ಹಾಗಾಗಿ ಅವರು ಧರ್ಮ ಸಂಕಟಕ್ಕೆ ಸಿಕ್ಕಾಕೊಂಡ್ಬಿಡ್ತಾರೆ. ಹಾಗಾಗಿ ಅದನ್ನು ತಗೊಳ್ಬಾರ್ದು. ಅದನ್ನು ಕಾನೂನು ಮೂಲಕವಾಗಿ ಅದನ್ನು ಫುಲ್ ವಿಚಾರ ಮಾಡೇ ತಗೊಬೇಕು. ತಗೊಳ್ಳೋದ್ರಲ್ಲಿ ತಪ್ಪಿಲ್ಲ, ಆದರೆ ಅದನ್ನು ಕಂಡೀಷನ್ಗಳು ಏನಿದೆ, ಅವ್ರಿಗೆ ಹೇಗೆ ಬಂತು, ಹಕ್ಕುಪತ್ರದ ಮೂಲಕ ಬಂದಿದ್ದ, ಇಲ್ಲ ಪಿತ್ರಾರ್ಜಿತವಾಗಿ ಬಂದಿದ್ದ, ಸ್ವಯಾರ್ಜಿತವಾಗಿ ಬಂದಿದ್ದ, ಅದನ್ನೆಲ್ಲದನ್ನು ನೋಡಿ ಕಂದಾಯ ಕಟ್ಟಿದಾರ, ಆಮೇಲೆ ಇಲ್ಲ ಕಸ್ತೂರಿ ರಂಗನ್ ವರದಿ, ಇಲ್ಲಿ ಮುಖ್ಯವಾಗಿ ಕಸ್ತೂರಿ ರಂಗನ್ ವರದಿ ಇದೆ, ಆಮೇಲೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ಇದೆ, ಆ ಇದಕ್ಕೆ ಸೇರಿರ್ತಾರೆ. ಕೆಲವರು ಏನಾಗಿರ್ತಾರೆ, ಯಾರೋ ಒಬ್ರಿಗೆ ಅರ್ಜೆಂಟ್ ದುಡ್ಡು ಬೇಕಾಗಿರುತ್ತೆ, ಹೇಗೋ ಸೇಲ್ ಮಾಡಿಬಿಡೋಣ ಇರೋ ಒಂದು ಇದನ್ನು ಹೇಳಿರಲ್ಲ, ಹಾಗಾಗಿ ಸೇಲ್ ಮಾಡಿದರೆ ಸಾಕು, ದುಡ್ಡಿನ ಅವಶ್ಯಕತೆ ಇರುತ್ತೆ, ಸೇಲ್ ಮಾಡಿಬಿಡ್ತಾರೆ. ತಗೊಂಡವನ ಪರಿಸ್ಥಿತಿ ಧರ್ಮ ಸಂಕಟ ಆಗುತ್ತೆ. ಹಾಗಾಗಿ ಅದನ್ನೆಲ್ಲವನ್ನು ಕುಲಂಕುಷವಾಗಿ ನೋಡಬೇಕು. ಇಲ್ಲಿ ಇದರಲ್ಲಿ ಅವರೇ ಇದು ನೋಡಬೇಕಾ ಅಂದರೆ ಏನೇನು ದಾಖಲೆ ಇದೆ ಅನ್ನೋ ಸೇಲ್ ಮಾಡೋರು ಒಂದು ಕಾಪಿನ ತಗೊಳ್ಳೋರು ಒಂದು ಕಾಪಿ, ಒಂದು ಸೆಟ್ ಕಾಪಿ ತಗೊಂಡು ನೋಡ್ಕೊಳ್ಬೇಕು.